ಒಳ್ಳೆ ಕಂಠ ಇರ್ತದ, ಚೆನ್ನಾಗಿರ್ತದ, ಹಾಡು ಬರ್ತದ. ಅವಾಗ ಜನಪದ ಗೀತೆ ಅಂದ್ರ ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂವ ಬಳ್ಳಿ, ಏನು ತಿಳಿದಂಗ ಒಂಟಿ ಮಳ್ಳಿ ಗೆಳತಿ ಅಂಗಳಕ ಬರವಳ್ಳಿ, ಸತ್ತಾರು ಪಾಡ ಮರೆಯೋದು ಬ್ಯಾಡ ಗೋರ್ಯಾಗ ಆಗೋಣ ಜೋಡ. ಜನಪದ ಗೀತೆ ಅಲ್ಲ. ಇಲ್ಲಕರ ಉಡಿಯಕ್ಕಿ ಯಾಕ ತನಕ ಎಲ್ಲಿದ್ದ ಜೋಕುಮಾರ. ಇಲ್ಲಕರ ಪರದೇಶಿ ಪರದೇಶಿ ಜನ ಇದೆ ನೋಡ್ರಿ, ಅದನ್ನ ದಾಟಿ ತಗಂತಾರ. ಸೋದರ ಮಾವ ಸೋದರ ಮಾವ ಬಡಿಬ್ಯಾಡು ಬಡಿಬ್ಯಾಡು ನೀ ಬಡಿಬ್ಯಾಡು, ನೀ ಬಡಿದಾರೆ ನನ್ನ ತಾಳಲಿ ಹಂಗ. ಸೋದರ ಮಾವ ಸೋದರ ಮಾವ ಬಡಿಬ್ಯಾಡು ಬಡಿಬ್ಯಾಡು ನೀ ಬಡಿಬ್ಯಾಡು. ಜನಪದ ಗೀತೆ ಅಲ್ಲ. ಹಾಗಾದ್ರೆ ಹಾಡ್ರಿ ಅಂದ್ರೆ ನೀರು ಕೊಡ್ತೀನಿ, ನೀರು ಮುಗಿಬೇಕು, ನನ್ನ ಭಾಷಣ ಮುಗಿಬೇಕು. ವಿದ್ಯಾರ್ಥಿಗಳೇ, ಬಹಳಷ್ಟು ಮಂದಿ ವಿದ್ಯಾರ್ಥಿಗಳಿದ್ದೀರಿ, ದಯಮಾಡಿ ಒಂದು ಚಿಕ್ಕ ಪುಸ್ತಕ ಇದೆ, ಗರತಿಯ ಹಾಡು. ಕರ್ನಾಟಕದ ಪ್ರಪ್ರಥಮ ಜಾನಪದ ಗೀತೆಗಳ ಸಂಕಲನ ಗರತಿಯ ಹಾಡು. ಅದರಾಗಿನ ನುಡಿ ಹಾಡಿದ್ರೆ ಇಡೀ ಭಾರತ ಅಲ್ಲ, ಇಂಡಿಯಾದಾಗ ಹೋದ್ರೆ ನೀವು ಜಾನಪದ ಗೀತೆಯಲ್ಲೇ ಫಸ್ಟ್ ಬರ್ತೀರಿ. ಮೊದಲು ನಮಗ ಭಕ್ತಿ ಗೀತೆ ಯಾವ್ದೋ, ಭಾವಗೀತೆ ಯಾವ್ದೋ, ಜನಪದ ಗೀತೆ ಯಾವ್ದೋ, ಒಂದು ಪ್ರೈಮರಿ ಆಡ್ತಿರ್ತಾರ. ಪ್ರಾರ್ಥನೆ ಗೀತೆ ಅಂದ್ರೆ ಅದನ್ನ ಆಡ್ತಾರ. ಹೈಸ್ಕೂಲಿಗೆ ಬರ್ತಾರಲ್ಲ ಅದನ್ನ ಆಡ್ತಾರ. ಕಾಲೇಜಿಗೆ ಬಂದ್ರೆ ಅದನ್ನ. ಒಂದು ಹೊಸ ಹೊಸ ಜಾನಪದ ಗೀತೆಗಳನ್ನ ಕಲಿಬೇಕು. ಒಂದು ಕರ್ನಾಟಕದ ಜಾನಪದ ಗೀತೆಗಳ ಸಂಕಲನ ಗರತಿ ಹಾಡು ಅಂತ ಹೇಳಿದ್ನಲ್ಲ, ಅದರಾಗಿ ಒಂದು 5 ನುಡಿ ಆಡ್ಲಿಕ್ಕೆ ನಾನು ಪ್ರಯತ್ನಿಸ್ತೇನೆ. ಮಾತಾಡ ನಿಲ್ಲಿಸ್ತೀರೇನವ ಬಸವ ಕರಿಯವ? ನಮ್ಮೂರಾಗ ಇಲ್ಲಿ ಕರಿಯವ ಅಂತೀರ, ಬರೀ ಮಾದೇವಪ್ಪ ಮಾದೇವ ಇರ್ಲಿ. ನಮ್ಮ ಕೊಪ್ಪದಾದ್ರೆ ಗೌಸಿದಪ್ಪ ಗೌಸಿದವ. ಹೆಣ್ಣಿನ ಜನುಮಾಕೆ ಅಣ್ಣ ತಮ್ಮರು ಬೇಕ, ಬೆನ್ನು ಕಟ್ಟುವರು ಸಭೆಯೊಳಗೆ. ಹೆಣ್ಣಿನ ಜನುಮಾಕೆ ಅಣ್ಣ ತಮ್ಮರು ಬೇಕ, ಬೆನ್ನು ಕಟ್ಟುವರು ಸಭೆಯೊಳಗೆ, ಬೆನ್ನು ಕಟ್ಟುವರು ಸಭೆಯೊಳಗೆ, ಸಾವಿರ ವನ್ನು ಕಟ್ಟುವರು ಉಡಿಯೊಳಗ. ಅಡದಮ್ಮ ಇದ್ದಾಗ ನಡುಮಾನಿ ನನಗಿತ್ತ, ಅಡದಮ್ಮ ಇದ್ದಾಗ ನಡುಮಾನಿ ನನಗಿತ್ತ, ಕಡಗಾದ ಕೈಯ ಸೊಸಿ ಬಂದು, ಕಡಗಾದ ಕೈಯ ಸೊಸಿ ಬಂದು ನಡಿವಾಗ ತುದಿಗಟ್ಟಿ ನನಗೆ ಎರವಾಯಿತು, ತುದಿಗಟ್ಟಿ ನನಗೆ ಎರವಾಯಿತು. ಹೆಣ್ಣಿನ ಜನುಮಕ್ಕೆ ಅಣ್ಣನ ಮನೆಗೆ ಹೆಣ್ಣು ಬೇಡಲು ಹೋದೆ, ಅಣ್ಣನ ಮನೆಗೆ ಹೆಣ್ಣು ಬೇಡಲು ಓದಿ ಕನ್ನಡಿ ನೋಡಿ ಮರಿ ಮಾಡಿ, ಕನ್ನಡಿ ನೋಡಿ ಮರಿ ಮಾಡಿ ಅತ್ತಿಗೆ ಕಣ್ಣ ಚಿವುಟ್ಯಾಳ ಗಂಡಾಗ, ಕಣ್ಣ ಚಿವುಟ್ಯಾಳ ಗಂಡಾಗ. ಕಣ್ಣು ಚಿವುಟಲು ಬ್ಯಾಡ ನಿನ್ನೆಣ್ಣ ನಾನೊಲ್ಲೆ, ಕಣ್ಣು ಚಿವುಟಲು ಬ್ಯಾಡ ನಿನ್ನೆಣ್ಣ ನಾನೊಲ್ಲೆ. ಅನ್ನಿಗರ ಮಗಳು ಅತಿ ಚೆಲುವಿ, ಅನ್ನಿಗರ ಮಗಳು ಅತಿ ಚೆಲುವಿ ತಗೊಂಡೋ ನಿನ್ನೂರ ಮ್ಯಾಲೆ ಬರುವೇನ, ನಿನ್ನೂರ ಮ್ಯಾಲೆ ಬರುವೇನ. ಹೆಣ್ಣಿನ ಜನ್ಮಕ್ಕೆ ತಾಯವ್ನ ಬೈಬ್ಯಾಡ ತಿಳಿಗೇಡಿ ನನ್ನ ತಮ್ಮ, ಬಾಳ ದಿನದಾಕಿ ಹಡದವನ, ಬಾಳ ದಿನದಾಕಿ ಹಡದವನ ಬೈದಾರ ಬಹಳ ಮರುಗ್ಯಾಳ ಮನದಾಗ, ಬಹಳ ಮರುಗ್ಯಾಳ ಮನದಾಗ. ಹೆಣ್ಣಿನ ಜನ್ಮಕ್ಕೆ ಚಿಂತೆ ಮಾಡಲು ಬ್ಯಾಡ ಚೀವುಚ್ಚಿ ಹಡದವ್ವ, ಚಿಂತ್ಯಾಗ ಕಾಯ ಇಳಿತಾದ, ಚಿಂತ್ಯಾಗ ಕಾಯ ಇಳಿತಾದ ಪಾಂಡವರು ಅಂತವರಿಗುಂಟು ವನವಾಸ, ಅಂತವರಿಗುಂಟು ವನವಾಸ. ಹೆಣ್ಣಿನ ಜನ್ಮಕ್ಕೆ ಆಸತ್ರ ನನ್ನ ಮನೆಯು, ಬ್ಯಾಸತ್ರ ನನ್ನ ಮನೆಯೋ, ಕೂಸು ಕಾಡಿದರು ನನ್ನ ಮನೆಯೋ, ಕೂಸು ಕಾಡಿದರು ನನ್ನ ಮನೆಯು ತವರೂರು. ಏಸು ದಿನ ಇದ್ರ ನೆರೆ ಮನೆಯೋ, ಏಸು ದಿನ ಇದ್ರ ನೆರೆ ಮನೆಯೋ. ಹೆಣ್ಣಿನ ಜನ್ಮಕ್ಕೆ ಹಾಲುಂಡ ತವರಿಗೆ ಏನೆಂದು ಹರಸಲಿ. ಒಳೆದಂಡೇಲಿರುವ ಕರಕಿಯ, ಒಳೆದಂಡೇಲಿರುವ ಕರಕಿಯ ಕುಡಿಯಾಂಗ ಅಬ್ಬಲಿಯವರ ರಸಬಳ್ಳಿ, ಅಬ್ಬಲಿಯವರ ರಸಬಳ್ಳಿ. ಹೆಣ್ಣಿನ ಜನ್ಮಕ್ಕೆ, ಹೆಣ್ಣಿನ ಜನ್ಮಕ್ಕೆ ಅಣ್ಣ ತಮ್ಮರು ಬೇಕ, ಬೆನ್ನು ಕಟ್ಟುವರು ಸಭೆಯೊಳಗೆ, ಬೆನ್ನು ಕಟ್ಟುವರು ಸಭೆಯೊಳಗೆ, ಸಾವಿರ ಒಂದು ಕಟ್ಟುವರು ಕುಡಿಯೊಳಗ. ಶಿವಾಯ ನಮಃ. ನೀರು ಕುಡಿದ ಒಕ್ಕಂತ.